ಹಾಯ್ ನಮಸ್ಕಾರ, welcome to Tulja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಒಂದು ವಾರನೇ ಆಯ್ತೇನೋ ನಾನು ವಿಡಿಯೋ ಹಾಕಿದೆ, ಏನೋ ಒಂದು ಮೂರು ನಾಲ್ಕು ದಿವಸ ಆಯ್ತು ವಿಡಿಯೋನೇ ಮಾಡೋಕ್ಕಾಗಿಲ್ಲ, ಹಾಕೋಕ್ಕೂ ಆಗಿಲ್ಲ. ಸಿದ್ಧಾರ್ಥ ಭಾಗ್ಯನಿಗೆ ಕರ್ಕೊಂಡೋಗಿ ಬಿಟ್ಟು ಬಂದೆ. ಬಿಟ್ಟು ಬಂದಮೇಲೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಅಲ್ಲಿ ಹೋಗೋ ಟೈಮಲ್ಲಿ ಕೂಡ ನನಗೆ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಯಾಕಪ್ಪ ಅಂದರೆ ನನಗೂ ಸ್ವಲ್ಪ ಹುಷಾರಿರ್ಲಿಲ್ಲ. ಹಬ್ಬದ ದಿವಸನೇ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಹುಷಾರಿರ್ಲಿಲ್ಲ ಅವತ್ತಿಂದ ಸ್ವಲ್ಪ ಹಂಗೆ ಹಂಗೆ ಹುಷಾರಿಲ್ದಂಗೆ ಆಗ್ತಾ ಇದೆ, ಏನು ಮಾಡೋಕ್ಕಾಗಲ್ಲ, ಹಂಗೆ ಒದ್ದಾಡ್ಕೊಂಡು ಹೋಗ್ತಾ ಇದ್ದೀನಿ. ಆದರೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅವರಿಬ್ಬರನ್ನ ಬಿಟ್ಟು ಬಂದಿದ್ದೀನಿ. ಅವರಿಬ್ಬರನ್ನ ಬಿಟ್ಟು ಬಂದಮೇಲೆ ಮತ್ತೆ ನಮ್ಮ ಮನೆಯವ್ರನ್ನೂ ಊರಿಗೆ ಹೋದರು. ಅವರು ಅಲ್ಲಿ ಸ್ವಲ್ಪ ಕೆಲಸ ಇತ್ತು ಊರಲ್ಲಿ, ಹಾಗಾಗಿ ಅವರು ಊರಿಗೆ ಹೋದ್ರು. ಒಬ್ಬಾಕಿನೇ ಮನ್ಯಾಗ, ಒಬ್ಬಾಕಿನೇ ಇನ್ನೇನಪ್ಪ ಮಾಡೋದು ಅಂತೇಳ್ಬಿಟ್ಟು ಅಷ್ಟೇ ಮಾಡಿದೆ. ನಿದ್ದೆ ಏನು ಮಾಡಲ್ಲ, ಆದರೆ ತಿನ್ನೋದು ಕುತ್ಕೊಳ್ಳೋದು. ಬಿಗ್ ಬಾಸ್ ಅಂತೂ ಮಿಸ್ಸೇ ಮಾಡಲ್ಲ. ತುಂಬ ಫೇವ್ರೇಟ್ ಆಗ್ಬಿಟ್ಟಿದೆ ಬಿಗ್ ಬಾಸ್ ನನಗಂತೂ. ಬಿಗ್ ಬಾಸ್ ನೋಡ್ತಾನೇ ಇರ್ತೀನಿ. ಹಾಗಾಗಿ ಟೈಮ್ ಹೆಂಗೆ ಹೋಗಿದೆ ಅಂತಾನೆ ಗೊತ್ತಾಗಿಲ್ಲ. ಕೆಲಸ ಅಂತೂ ಒಂದೂ ಮಾಡಿಲ್ಲ, ಬಿಗ್ ಬಾಸ್ ಅಂತೂ ನೋಡದೆ ಬಿ ಇಲ್ಲ ಆ ಥರ. ಬರ್ರಿ ಚಹಾ ಕುಡಿಯೋಣಂತ. ಪಾರ್ಲೆ ಬಿಸ್ಕೆಟು ಮತ್ತು ಚಹಾ. ಇವಾಗ ಈ ಪಾರ್ಲೆ ಬಿಸ್ಕೆಟ್ ಗಿಟ್ಟು ಜನಗಳು ಯಾರು ತಿನ್ನಲ್ಲ ನೋಡ್ರಿ. ಅವಾಗ ಎಷ್ಟು ದೊಡ್ಡ ಬಿಸ್ಕೆಟು ಇದು ನೋಡಿ. ಪಾರ್ಲೆಜಿ ಬಿಸ್ಕೆಟ್ ರೇಟು ಹೆಚ್ಚು ಕಮ್ಮಿ ಏನೂ ಆಗಿಲ್ಲ, ರೇಟ್ ಎಷ್ಟಿದೆ ಅಷ್ಟೇ ಇದೆ. ಬಿಸ್ಕೆಟ್ ಪಾಕೆಟು ಮತ್ತು ಬಿಸ್ಕೆಟು ಚಿಕ್ಕದಾಗ್ಬಿಟ್ಟೈತೆ, ಏನೂ ಮಾಡೋಕ್ಕಾಗಲ್ಲ. ಇದು ನನಗೆ ಟಾನಿಕ್ ಇದ್ದಂಗೆ ಬಿಸ್ಕೆಟು, ಪಾರ್ಲೆ ಬಿಸ್ಕೆಟು. ನನಗೆ ಹುಷಾರಿಲ್ದಾಗ, ಜ್ವರ ಬಂದಾಗ ಇದೇ ತಿನ್ನೋದು. ಇದು ತಿಂದರೆ ನಂಗೆ ಆಟೋಮೆಟಿಕ್ ಜ್ವರ ಕಮ್ಮಿ ಆಗುತ್ತೆ. ಬೆಕ್ಕು ಅಡ್ಡ ಬಂತು. ಯಾವಾಗ ನೋಡಿ ನನ್ನ ಬ್ಲಾಗ್ ಸ್ಟಾರ್ಟ್ ಮಾಡಿದಾಗೆಲ್ಲ ಬೆಕ್ಕು ಅಡ್ಡನೇ ಬರುತ್ತೆ. ಬಿಸ್ಕೆಟ್ ಚಾಲ ನೆನೆಲ್ಲ ಯಾವ ನಿಮ್ಮ ಬಿಸ್ಕೆಟಾ ಕಲ್ಲ ಇದು? ಓಕೆ, ಬಿಗ್ ಬಾಸು ಯಾರೆಲ್ಲ ಇಷ್ಟಪಡ್ತೀರಾ, ಬಿಗ್ ಬಾಸ್ ಯಾರೆಲ್ಲ ನೋಡ್ತೀರಾ ಕಮೆಂಟ್ ಮಾಡಿ. ಅದ್ರಾಗ ಯಾರೆಲ್ಲ ಇಷ್ಟ ಅಂತ ಕೂಡ ಕಮೆಂಟ್ ಮಾಡಿ. ಬಿಗ್ ಬಾಸ್ ಅಂತೂ ತುಂಬ ಫೇವ್ರೇಟ್ ಆಗ್ಬಿಟ್ಟಿದೆ ನನಗಂತೂ, ತುಂಬ ಅಂದರೆ ತುಂಬ ಇಷ್ಟ ಆಗಿದೆ. ಮತ್ತು ವರ್ಷ ನೋಡ್ತಾ ಇದ್ವಲ್ಲ, ಅದಕ್ಕಿಂತ ಈ ವರ್ಷ ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ ನನಗೆ. ಸಕ್ಕತ್ತಾಗಿದೆ, ನನಗಂತೂ ತುಂಬ ಇಷ್ಟ ಆಗುತ್ತೆ. ನನಗೆ ಮೇಯ್ನ್ ನನ್ನ ಶ್ ಇಷ್ಟ ಆಗದೆ ಇರೋ ಕ್ಯಾರೆಕ್ಟರ್ ಅಂದರೆ ಅಶ್ವಿನಿ ಗೌಡ.
ಜಾನ್ವಿ ಸ್ವಲ್ಪ ಪರವಾಗಿಲ್ಲ, ಅಶ್ವಿನಿ ಗೌಡ ಜೊತೆ ಸೇರಿಕೊಂಡು ಹಾಳಾಗಿದ್ದದು. ಜಾನ್ವಿ ಪರವಾಗಿಲ್ಲ ಅನಿಸ್ತಾ ಇದೆ ಇವಾಗ, ಈಗ ಎರಡು ದಿವಸದಿಂದ ಪರವಾಗಿಲ್ಲ. ಅಶ್ವಿನಿ ಗೌಡ ಅಂತೂ ನಾ ಅನ್ನೋ ದುರಹಂಕಾರ ಅಹಂಕಾರ ಅಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಐತೆ ಯಮ್ಮನಿಗೆ. ಆ ಯಮ್ಮ ಅನ್ಬಾರ್ದಂತೆ, ನಾ ಯಮ್ಮನೇ ಅನ್ನೋದು. ಯಮ್ಮ ಅಂದ್ರೆ ಸಿಟ್ಟು ಬರುತ್ತಂತೆ. ನಿನಗೆ ಇನ್ನೇನು ಅನ್ಬೇಕು, ಮೇಡಮ್ ಮೇಡಮ್ ಅನ್ಬೇಕಾ? ನಾನು ಅನ್ನಲ್ಲ, ಗಿಲ್ಲಿ ಥರ ನಾನು ನಾನು ಮೇಡಮ್ ಗಿಡಮ್ ಎಲ್ಲ ಹೇಳಲ್ಲ. ಗಿಲ್ಲಿ ಅಂದ್ರೆ ತುಂಬ ಇಷ್ಟ. ಏನು ಕಾಮಿಡಿ ಮಾಡ್ತಾನೆ, ಮಾತು ಮಾತಲ್ಲೇ ಮಾತು ಮಾತಲ್ಲೇ ಅವ್ರನ್ನ ಎಲ್ಲಿಡ್ಬೇಕೋ ಅಲ್ಲಿ ಇಡ್ತಾ ಇದ್ದಾನೆ, ಸಖತ್ತಾಗಿದೆ. ಆಮೇಲೆ ರಕ್ಷಿತಾಗಿ ಮಾಡಿದ್ರಲ್ಲ, ಅದು ಸ್ವಲ್ಪ ಬೇಜಾರಾಯ್ತು ಅವಾಗ, ಸಿಕ್ಕಾಪಟ್ಟೆ ಬೇಜಾರಾಯ್ತು, ಸ್ವಲ್ಪ ಅಲ್ಲ ಮುಗಿದೋಯ್ತು. ನಿನ್ನೆ ಅಶ್ವಿನಿ ಗೌಡನ್ಗೆ ಮತ್ತು ಜಾನ್ವಿಗೆ ಜಗಳ ಇತ್ತಲ್ಲ, ಅದು ನಿಜನಾ ಫೇಕ್ ಅಂತ ಅರ್ಥ ಆಗ್ತಾ ಇಲ್ಲ ನನಗೆ. ನಿಜವಾಗ್ಲೂ ಜಗಳ ಮಾಡಿದ್ರೆ ಏನೋ ಡ್ರಾಮಾ ಮಾಡಿದ್ರೆ, ನಾನೊಂದು ಅಬ್ಸರ್ವ್ ಮಾಡಿದೆ, ಲೈವ್ ನೋಡ್ತೀನಿ ನಾನು ಜಾಸ್ತಿ, ಬಿಗ್ ಬಾಸ್ ಲೈವ್ ನೋಡ್ತಾ ಇರ್ತೀನಿ. ಆ ಲೈವಲ್ಲಿ ನೋಡಿದೆ, ಗೇಮ್ ಮಾಡಿದ್ರು ನೋಡಿ, ಗೇಮ್ ಮಾಡಿ ಕೆಳಗಡೆ ಜಾನ್ವಿನ ಹಾಕಿ ಮೇಲೆ ಕುತ್ಕೊಂಡು ಅಶ್ವಿನಿ ಎರಡು ಕಾಲು ಮೇಲೆತ್ತಿ ಏನೇನೋ ಲಾಗಟಿ ಹೊಡಿಸಿ ಏನೇನೋ ಮಾಡಿದ್ರು. ಮಾಡಿದಾದ್ಮೇಲೆ ಆಟ ಮುಗಿದ್ಮೇಲೆ ಅವರಿಂದ ಅವರ ಹೀಗೆ ಅಂಟ್ಕೊಂಡಿರ್ತಾರೆ, ಅವಾಗ ಹಿಂಗೆ ಬರಬೇಕಾದ್ರೆ ಒಂದು ಮುತ್ತು ಕೊಟ್ಟು ಬರ್ತಾರೆ ಅವ್ರ ಕೆನ್ನೆಗೆ ಅಶ್ವಿನಿ ಗೌಡ ಯಾರಿಗೆ, ಜಾಹ್ನವಿಗೆ. ಅದು ಅಬ್ಸರ್ವ್ ಮಾಡಿ ನೋಡಿದ್ದೀನಿ ನಾನು. ಇವ್ರು ಹೆಂಗೆ ಜಗಳ ಮಾಡಿದ್ರು ನನ್ಗೆ ಅನಿಸ್ತಾ ಇದೆ, ಇವರು ಕನ್ನ ಈ ಕರ್ನಾಟಕ ಜನತೆಗೆ ಮತ್ತು ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿರೋ ಜನತೆಗೆ ಅವರು ಫೇಕ್ ಮಾಡ್ತಾಯಿದ್ದಾರೆ, ಅವ್ರು ಯಾಮಾರಿಸ್ತಾ ಇದ್ದಾರೆ ಅಂತ. ಆದರೆ ಅಲ್ಲಿರೋರಿಗೆ ಸ್ವಲ್ಪ ಜನಕ್ಕೆ ಡೌಟ್ ಬಂದಿದೆ, ಇವರು ಪಕ್ಕ ನಮಗೆ ಯಾಮಾರಿಸ್ತಾ ಇದ್ದಾರೆ ಅಂತ. ಗಿಲ್ಲಿಗಂತೂ ಕನ್ಫರ್ಮೇ, ನೀವು ಡ್ರಾಮಾ ಮಾಡ್ತಾ ಇದ್ದೀರ ಅಂತಲೇ ಹೇಳ್ತಾ ಇರೋದು ಅವರು. ಒಂದು ತುಂಬ ಶಾರ್ಪ್ ಮೈಂಡ್. ಅದರಲ್ಲಿ ರಕ್ಷಿತಾ ಅಂತೂ ಹೇಳಂಗೇ ಇಲ್ಲ, ಸಿಕ್ಕಾಪಟ್ಟೆ. ಅಶ್ವಿನಿ ಗೌಡ ಒಂಥರ ಪಾರ್ಲೇಜಿ ಬಿಸ್ಕೆಟ್ ಇದ್ದಂಗೆ, ಎಲ್ಲ ಅಲ್ಲ ಈ ಥರ. ಇದು ಬಿಸಿ ಚಾದಲ್ಲಿ ಇಟ್ಟರು ನೆನೆವಲ್ದು, ಹಾಗಾಗಿ ಎಷ್ಟೇ ಉಗಿದ್ರೂ ನನಗೇನೋ ಆಗಿಲ್ಲ ಅನ್ನೋರಂಗೆ ನಾನಾ ಅಂದ್ಕೊಂಡೇ ಇರ್ತಾರೆ.
ಇದು ದೀಪಾವಳಿ ಪೂಜೆ ತವ್ರ ಮನೇಲಿ ಮಾಡಿರೋ ಅಂಥದ್ದು. ಇದನ್ನ ವಿಡಿಯೋ ಮಾಡಿ ಕಲಿಸಿದ್ರು ನೋಡ್ರಿ. ಇವರು ಮೂರು ಜನ ನಮ್ಮ ಅಣ್ಣನ ಮಕ್ಕಳು. ಈ ಕಡೆ ನಿಂತ್ಕೊಂಡ್ರು ನಮ್ಮ ಅಣ್ಣ, ಆ ಕಡೆ ಅದಕ್ಕೆ ಮತ್ತು ನಮ್ಮ ಅವ್ವ ಅಮ್ಮ, ಇವರು ಇಷ್ಟು ಪೂಜೆ ಮಾಡತ್ತಾರು. ನಮ್ಮ ಕಡೆ ಈ ಈ ರೀತಿ ಗಾಡಿ ಪೂಜೆನ ಮಾಡ್ತಾರೆ. ಎರಡು ಗಾಡಿ ಅದಾವೆ. ಮತ್ತು ನಮ್ಮ ಅಪ್ಪನಿಗೂ ಕೂಡ ಇವತ್ತು ಒಂದು ಹೊಸ ಗಾಡಿನ ತೊಗೊಂಬಂದಿದ್ದಾರೆ. ಹಾಗಾಗಿ ನಮ್ಮ ಅಣ್ಣಂದೊಂದು ನಮ್ಮ ಅಪ್ಪಂದೊಂದು ಎರಡು ಗಾಡಿ ಇಟ್ಟು ಪೂಜೆ ಮಾಡತ್ರ ಫುಲ್ ಖುಷಿ ಆಯಿತು. ನಮ್ಮ ಅಪ್ಪನ ತುಂಬ ದಿನಗಳಿಂದ ಆಸೆ ಇತ್ತು ಆ ಗಾಡಿ ತೊಗೋಬೇಕು ಅಂತ. ನಮ್ಮಣ್ಣ ಹೇಳ್ದೆ, ನಾನು ಓಡಿಸೋ ಗಾಡಿನ ನೀವು ಓಡಿಸ್ರಿ ಅಂದರೆ, ಹಾಂ ನನಗೆ ಅದು ಬೇಡ, ನನಗೆ ಇದೇ ಟೂ ವೀಲರೇ ಬೇಕು, ಸಾರಿ ಇದು ಏನು ಹೇಳ್ತಾರೆ ಟಿ ವಿ ಎಸ್ಸು, ಅದೇ ಗಾಡಿನೇ ಬೇಕು ಅಂತ. ಮತ್ತೆ ಸ್ಕೂಟಿ ಕೊಡಿಸ್ತೀವಿ ಅಂದರೆ, ಹಾಂ ನನಗೆ ಅದು ಬೇಡ, ನನಗೆ ಅದೇ ಗಾಡಿನೇ ಬೇಕು ಅಂತ ಹಠ ಹಿಡಿದು ಆ ಗಾಡಿನ ತೊಗೊಂಡಿದ್ದರು. ದೀಪಾವಳಿ ಅಷ್ಟಿಗೆ ತೊಗೊಂಡು ದೀಪಾವಳಿ ಹಬ್ಬದ ದಿನ ಪೂಜೆ ಮಾಡತ್ತಾರೆ. ನನಗೂ ತುಂಬಾ ಖುಷಿ ಆಯಿತು. ಯಾಕಂದ್ರೆ ನಮ್ಮ ಅಪ್ಪಂದು ತುಂಬ ದಿನಗಳಿಂದ ಆಸೆ ಆ ಗಾಡಿನ ತೊಗೋಬೇಕು ಅನ್ನೋದು. ಫೈನಲ್ ಆಗಿ ನಮ್ಮ ಅಣ್ಣ ಕೊಡ್ಸಿದಾರೆ, ಫುಲ್ ಖುಷಿ ಆಯಿತು. ಈಗಿನ ಕಾಲದಲ್ಲಿ ತಂದೆ ತಾಯಿ ಮಾತುಗಳನ್ನ ಕೇಳೋದು ದೊಡ್ಡ ವಿಷಯ. ಅಂಥದ್ರಲ್ಲಿ ನಮ್ಮ ಅಣ್ಣ ನಮ್ಮ ಮನೆಯಾಗ ಯಾರು ಏನು ಕೇಳಿದ್ರು ಇಲ್ಲ ಅಂತನಲ್ಲ, ಎಲ್ಲಾನು ತೊಗೊಂಬಂದು ಕೊಡ್ತಾನೆ. ಅಂಥ ಮನೆಗೆ ಅಂಥ ಮಗ ಹುಟ್ಟಿರೋ ದೊಡ್ಡ ಪುಣ್ಯ ಅಂತಲೇ ಹೇಳ್ಬೋದು. ನಮ್ಮಪ್ಪ ನಮ್ಮವ್ವ ತುಂಬ ಪುಣ್ಯವಂತರು ಅಂತಲೇ ಹೇಳ್ಬೋದು.
ತುಂಬಾ ಖುಷಿ ಆಕೈತಿ ನಮಗಂತೂ. ಪೂಜೆ ಅಂತೂ ತುಂಬ ಚೆನ್ನಾಗಿ ಮಾಡಿದಾರೆ. ಇವರು ಮೂರು ಜನ ಮಕ್ಕಳು. ನಮ್ಮ ಇವು ಕುಮ್ಮಿಯ ಗೊತ್ತಲ್ಲ ನಿಮಗೆಲ್ಲ, ಅವನ ಹೆಸ್ರು ಶ್ರೀಶೈಲ ಅಂತ. ನಾನು ಯಾಕೆ ಕುಮ್ಮಿಯ ಕುಮ್ಮಿಯ ಅಂತೇನಂದ್ರೆ ಅವರಿಬ್ಬರು ಇದ್ದಾರಲ್ರಿ ಹೆಣ್ಮಕ್ಳು, ಅವ್ರಿಗೆ ತಮ್ಯ ಅನ್ನೋದು ರೂಢಿ ನಮ್ಮವ್ವ ಹಾಕಿದ್ಲು, ತಮ್ಮ ಅಂತ ಕರೀರಿ ಅಂತೇಳಿ. ತಮ್ಮ ಅಂತ ಕರೀರಿ ಅಂತ ಅಂದಾಗ ಅವ್ರು ಏನು ಮಾಡೋರು, ಅವ್ರಿಗೆ ಕರೆಕ್ಟಾಗಿ ಸಣ್ಣ ವಯಸ್ಸಿನಾಗ ಕರೆಕ್ಟಾಗಿ ಮಾತು ಬರಲ್ಲ ನೋಡ್ರಿ, ಆವಾಗ ತಮ್ಮೆ ಅನ್ನಕ್ಕೆ ಹೋಗಿ ಕುಮ್ಮಿಯ ಕುಮ್ಮಿ ಅನ್ನೋರು ಅವರು. ಹಾಗಾಗಿ ಅದು ಕುಮ್ಮಿ ಅಂತಲೇ ಹೆಸರು ಫಿಕ್ಸ್ ಆಗಿಬಿಟ್ಟೈತೆ ಅವನಿಗೆ. ಫುಲ್ ಖುಷಿಯಾಗೈತಿ. ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ನನಗೆ ತುಂಬ ಖುಷಿಯಾಗಿರೋದು ಏನಂದ್ರೆ, ನಮ್ಮ ಅಣ್ಣ ನಮ್ಮ ಅಪ್ಪಗೆ ಗಾಡಿ ಕೊಡ್ಸಿದಾರಲ್ಲ, ಅದಂತೂ ಸಿಕ್ಕಾಪಟ್ಟೆ ಖುಷಿ ಐತಿ ನನಗೆ. ಹಾಗಾಗಿ ಇದೊಂದು ವಿಡಿಯೋ ಕಳಿಸಿದ್ರು, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಕೂಡ ಖುಷಿಯಾಗಿದೆ ಅಂತ ಅನ್ಕೋತೀನಿ. ಖುಷಿಯಾಗಿದ್ರೆ ಕಮೆಂಟ್ ಮಾಡಿ. ಮತ್ತು ನಮ್ಮ ಅಣ್ಣನ ಮಕ್ಕಳು, ನಮ್ಮ ಅಣ್ಣನ ಮಗಳಿಗೆ ಒಬ್ಬಕ್ಕಿಗೆ ಅಂತ ನೋಡಿರ್ತಿರ್ಕಿ, ಸಣ್ಣಕ್ಕಿ ಬ್ಲಾಗ್ ಮಾಡ್ತಿರ್ತಾಳೆ, ಹೋದಾಗಿಲ್ಲ ಆಕಿನ ಕೈಗೆ ಇರ್ತೈತಿ ಫೋನ್, ಆಕಿನೇ ಮಾತಾಡ್ತಾಳೆ, ಆಕಿನೇ ಬ್ಲಾಗ್ ಮಾಡ್ತಿರ್ತಾಳೆ. ದೊಡ್ಡಕ್ಕೆ ಸ್ವಲ್ಪ ತುಂಬ ಸೂಕ್ಷ್ಮ ಆಕಿ.
ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ. ಚಹಾ ಕುಡಿದೆ, ಚಹಾ ಕುಡಿದು ಸ್ವಲ್ಪ ಹೊತ್ತಾಯಿತು. ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ನಾಷ್ಟ ಮಾಡತ್ತೀನಿ. ಏನು ಮಾಡಬೇಕು, ಅವಲಕ್ಕಿ ಉಪ್ಪಿಟ್ಟು ತಿಂದು ಬೇಸರ ಆಗಿತ್ತು. ಹಾಗೆ ಮೊನ್ನೆ ಇದು ಒಂದು ಮಾಡ್ಕೊಂಡು ತಿಂದಿದ್ವಿ, ಇದು ಪಾಸ್ತಾ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಭಾಳ ಇಷ್ಟ ಆಗಿತ್ತು ನನಗೆ. ಇನ್ನೊಂದು ಸತಿ ಮಾಡಿ ತಿನ್ಬೇಕು ಅನ್ನಿಸ್ತು. ಹಾಗೆ ಇದ್ರ ರೆಸಿಪಿ ಕೂಡ ಮಾಡ್ಬೇಕು ಅನ್ನಿಸ್ತು. ತುಂಬ ಸಿಂಪಲಾಗೈತಿ ಆ ರೆಸಿಪಿ ನೋಡಿದ್ರೆ ನಿಮಗೆ ಅನ್ನಿಸ್ತೈತಿ ಇಷ್ಟು ಸಿಂಪಲ್ಲ ಅಂತ, ಆದ್ರೆ ಟೇಸ್ಟ್ ಮಾತ್ರ ಸೂಪರಾಗಿರ್ತೈತಿ. ನನಗಂತೂ ತುಂಬಾ ಇಷ್ಟ ಆಗೈತೆ. ಹಾಗಾಗಿ ಮತ್ತೆ ಮಾಡ್ಕೊಂಡು ತಿನ್ನಾಕತ್ತೀನಿ ಈಗ. ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಕೆಲವೊಬ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನನಗಂತೂ ತುಂಬಾ ಇಷ್ಟ. ಅದರಲ್ಲಿ ಈ ರೀತಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರ್ತೈತಿ. ಹಾಗೆ ತಿನ್ನೋಕೆ ತುಂಬ ಸಿಂಪಲಾಗಿರ್ತೈತಿ. ಮಸಾಲ ಅಂತೂ ಏನೂ ಜಾಸ್ತಿ ಇರೋದಿಲ್ಲ. ನಾನು ಏನು ಹಾಕಿ ಮಾಡಿದ್ದೀನಿ, ಯಾವ ರೀತಿ ಮಾಡಿದ್ದೀನಿ, ಎಷ್ಟು ಸಿಂಪಲಾಗಿ ಮಾಡಿದ್ದೀನಿ ಅಂತ ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕಿರ್ತೀನಿ ರೆಸಿಪಿ. ನೀವೇ ನೋಡಿರಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಸಿಂಪಲಾಗಿ ಐತಿ ಅಂತ. ಪಾಸ್ತಾ ಮೈದಾ ಹಿಟ್ಟಿರೋದ್ರಿಂದ ಜಾಸ್ತಿ ತಿನ್ನೋಕ್ಕಾಗಲ್ಲ, ವಾರದಲ್ಲಿ ಒಂದು ಸತಿ ತಿನ್ಬೋದು ಅಷ್ಟೇ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಕೈತಿ. ವಾರದಲ್ಲಿ ಇವಾಗ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಬಾಕ್ಸಿಗೆಲ್ಲ ಕೊಡಬೇಕಲ್ಲ, ಅಂಥವ್ರಿಗೆ ಬೇಕಾದರೆ ನೀವು ಒಂದೊಂದು ಥರ ಮಾಡಿ ಕೊಡ್ಬೋದು. ಸಖತ್ತಾಗಿರ್ತೈತಿ. ತುಂಬ ಸಿಂಪಲಾಗಿ ಮಾಡೀನಿ, ಎಷ್ಟು ಕಲರ್ಫುಲ್ಲಾಗಿ ಬಂದೈತಿ. ಹಾಗೆ ಮತ್ತು ಇದು ತಿನ್ನೋಕೆ ಕೂಡ ತುಂಬಾ ರುಚಿಯಾಗೈತಿ. ಓಕೆ, ಮಸ್ತ್ ಬಂದೈತ್ರಿ. ತುಂಬ ಸಿಂಪಲ್. ಒಂದೇ ಒಂದು ವಸ್ತು ಇದೆ, ಆ ಒಂದು ವಸ್ತು ಟೊಮೊಟೊ ಜೊತೆ ಹಾಕಿ ರುಬ್ಬಿಟ್ರೆ ಈ ಟೇಸ್ಟ್ ಬರುತ್ತೆ. ನೀವೇನು ಹಾಕೋದು ಬೇಡ ಅದಕ್ಕೆ. ಆ ಒಂದು ವಸ್ತು ಹಾಕಿಲ್ಲ ಅಂದರೆ ಟೇಸ್ಟ್ ಬರಲ್ಲ ಅಂತ ಅನ್ಕೊತೀನಿ. ಆ ಒಂದು ವಸ್ತು ಹಾಕಿದ್ರೆ ಸಾಕು, ಸಖತ್ತಾಗಿ ಟೇಸ್ಟ್ ಬರ್ತೈತಿ. ಬಾಯಾಗಿಟ್ರೆ ಒಂಥರ ಒಳ್ಳೆ ಮಸ್ತ್ ಇರ್ತೈತೆ.
ನಾನು ನಾಷ್ಟ ಮಾಡ್ತಾ ಮಾಡ್ತಾ ಏನು ಮಾಡಿದೆ, ಯೂಟ್ಯೂಬ್ನ ಓಪನ್ ಮಾಡಿದೆ. ಯೂಟ್ಯೂಬ್ ಓಪನ್ ಮಾಡಿ ಚಾನಲ್ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ಸಾಕು, ಆ ನ್ಯೂಸ್ ಬಂದ್ಬಿಡ್ತು. ಅಯ್ಯೋ, ನಾನು ಅಂದ್ಕೊಂಡು ಏನಪ್ಪ ಈ ಥರ ಹೇಳ್ತವ್ರೆ, ಹೀಗೂ ಆಗೋಕ್ಕೆ ಸಾಧ್ಯನಾ, ಅಯ್ಯೋ ಬೇಜಾರಾಯಿತು, ಹಿಂಗಾಗಬಾರ್ದಾಗಿತ್ತಲ್ಲ, ಯಾಕೆ ಹಿಂಗಾಯಿತು ಅಂತ ಬೇಜಾರು ಅನ್ನಿಸ್ತು. ಆಮೇಲೆ ಹಿಂಗೆ ಆಗಲ್ಲ ಅಂತ ಅಂದ್ಕೊಂಡಿದ್ದೆ ನಾನು ಫಸ್ಟೇ, ಹಿಂಗೆಲ್ಲ ಆಗಿರಲ್ಲ, ಸುಮ್ಮನೆ ಏನೋ ಹೇಳ್ತಾರೆ ಇವರು ಅಂತ ಅಂದ್ಕೊಂಡೆ. ಒಂದು ಟೈಮ್ ಹಂಗೆ ಅನ್ನಿಸ್ತು, ಒಂದು ಟೈಮ್ ನಿಜಾನ ಅಂತ ಹಿಂಗೆ ಅನ್ನಿಸ್ತು. ಅದು ಪರಿಸ್ಥಿತಿ ನೋಡಿದ್ರೆ ಇವ್ರ ಮಾತೇನು ಕೇಳ್ಕೊಂಡಿರೋದು ಅಂತ ಹೇಳ್ಬಿಟ್ಟು ನಾನು ಲೈವ್ ಓಪನ್ ಮಾಡಿದೆ, Bigg Boss live. Bigg Boss ಲೈವಲ್ಲಿ ನೋಡಿದೆ, ವ್ಯಕ್ತಿ ಹೋಗಿದ್ದಾರೆ ಅಂತ ಹೇಳ್ತಾರೆ, ಹೋಗಿಲ್ಲ. ಅದು ಯಾರು ಅಂದರೆ ಮಲ್ಲಮ್ಮ. ಮಲ್ಲಮ್ಮ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಸುಳ್ಳು ಸುಳ್ಳೇ ಹೇಳೋದು. ಯಾಕೆ ಹಿಂಗೆ ಮಾಡ್ತಾರಂತ ಗೊತ್ತಿಲ್ಲ ಜನಗಳು. ನನಗಂದ್ರೆ ಗಾಬರಿನೇ ಆಗ್ಬಿಟ್ಟಿದ್ದು. ಪಾಪ ಮಲ್ಲಮ್ಮ ಚೆನ್ನಾಗಿ ಆಡ್ತಾ ಇದ್ದಾಳೆ, ಒಂದು ಕಾಮಿಡಿ ಆಗಲಿ, ಒಂದು ಚೆನ್ನಾಗಿ ಮಾತಾಡೋದಾಗಲಿ ಚೆನ್ನಾಗಿದೆ ಅಲ್ಲಿ, ತುಂಬಾ ಖುಷಿ ಆಗುತ್ತೆ ಅವರಿಗೆಲ್ಲ ನೋಡೋಕ್ಕೆ. ನಾನು ಹಂಗೆ ಅಂದ್ಕೊಂಡಿದ್ದೆ, ಇವ್ರು ಹೋಗಿದ್ದಾರೆ ಅಂದ ತಕ್ಷಣ ಬಾ ಗಾಬರಿ ಆಯಿತು. ಮೊನ್ನೆ ಲೈವಲ್ಲಿ ಕೂಡ ಅವ್ರು ಹೇಳಿದರು, ಲೈವಲ್ಲ ಹ್ಞೂ ಹ್ಞೂ ಲೈವಲ್ಲಿ ಅಡುಗೆ ಮಾಡ್ತಾ ಮಾಡ್ತಾ ಮಾತಾಡಿದ್ದು, ಸೊಸೆ ಡಿಲೆವರಿ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಹೋಗಿದ್ದಾರಾ ಏನೋ ಅಂತ ಹೀಗೆ ನನಗೂ ಅನ್ನಿಸ್ತು. ಆಮೇಲೆ ಲೈವ್ ಓಪನ್ ಮಾಡಿ ನೋಡಿದಾಗ ಮಲ್ಲಮ್ಮ ರೆಡಿಯಾಗಿ ಪಾಠ ಕೇಳೋಕ್ಕೆ ಕಾಲೇಜ್ಗೆ ಬಂದುಬಿಟ್ಟಿದ್ದಾರೆ. ಆಲ್ರೆಡಿ ಬಂದು ಧ್ರುವಂತು ಮತ್ತು ಮಲ್ಲಮ್ಮ ಇಬ್ಬರು ಕೂತ್ಕೊಂಡಿದ್ದು. ನಾನೇ ಫಸ್ಟು ಲೈವ್ ಓಪನ್ ಮಾಡಿ ನೋಡಿದಾಗ ಅವರಿಬ್ಬರೇ ಇದ್ದಿದ್ದಲ್ಲ ಕಾಲೇಜಲ್ಲಿ. ಇವ್ರು ಹೇಳ್ತಾರೆ ಮಲ್ಲಮ್ಮ ಹೋಗ್ಬಿಟ್ರು. ಅದೇನಕ್ಕೋಸ್ಕರ ಆ ಥರ ಹೇಳ್ತಾರಂತ ಗೊತ್ತಿಲ್ಲ ಸತ್ಯವಾಗ್ಲಿತ್ತು. ಇವಾಗ ಕೂಡ ಲೈವ್ ನಡೀತಾನೇ ಇದೆ, ಚೆನ್ನಾಗಿದೆ. ಬಿಗ್ ಬಾಸ್ ಅಂದರೆ ತುಂಬಾ ಇಷ್ಟ. ನಿಮಗೆಲ್ಲ ಇಷ್ಟನಾ? ಹೋದ ಸೀಸನಲ್ಲಿ ಇಷ್ಟ ಇತ್ತು, ನೋಡ್ತಾ ಇದ್ದೆ ಅಷ್ಟೇ. ಅದು ಲೈವ್ ಎಲ್ಲ ಓಪನ್ ಮಾಡಿ ನೋಡೋಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಈ ವರ್ಷ ಲೈವು ಯಾವಾಗಂದ್ರೆ ಅವಾಗ ಲೈವ್ ನೋಡೋ ಥರ ಆಗ್ಬಿಟ್ಟಿದೆ, ಅಷ್ಟು ಚೆನ್ನಾಗಿದೆ. ಈ ಟಿ ವಿಯಲ್ಲಿ ತೋರಿಸೋದ್ಕಿಂತ ಅಲ್ಲಿ ಲೈವಲ್ಲಿ ನೋಡೋದಿದೆ ನೋಡಿ, ಇನ್ನೂ ಮಜವಾಗಿದೆ, ಸಕ್ಕತ್ತಾಗಿದೆ. ಯಾವುದದು, ಯಾವುದೋ ಒಂದು ಆ್ಯಪ್ ಇದೆ, ಜಿಯೋ ಹ್ಯಾಶ್ ಸ್ಟಾರ ಏನೋ ಇದೆ, ಗೊತ್ತಿಲ್ಲ. ಗೊತ್ತೇ ಇದ್ದವರು ಏನು ಗೊತ್ತಿಲ್ಲದಿಲ್ಲ ಹೇಳ್ಬೇಡ ಅಂತ ಕಮೆಂಟ್ ಮಾಡೋಕೆ ಹೋಗ್ಬೇಡಿ. ಇವಾಗ ಹೇಳ್ಬಿಡ್ತೀನಿ, ನನಗೆ ಇಂಗ್ಲೀಷ್ ಪಂಗ್ಲೀಷ್ ಎಲ್ಲ ಗೊತ್ತಿಲ್ಲ. ನನಗೆ ಅದು ಫಸ್ಟು ಮೇನಾಗಿ ಹೆಸ್ರುಗಳು ನೋಡಿಕೊಂಡ್ರು ಕೂಡ ನನಗೆ ನೆನಪಿರಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಅದರಲ್ಲಿ ನಿಮಗೆ ಸಿಗುತ್ತೆ, ಲೈವ್ ನೋಡ್ಬೋದು. ಓಕೆ, ಇಷ್ಟೇ, ಏನಿಲ್ಲ. ನನಗೆ ಅದೊಂಥರ ಬೇಜಾರಾಯಿತು. ನನಗೆ ಫೇವ್ರೇಟ್ ಅದರಲ್ಲಿ ಯಾರಂದರೆ ಕಾವ್ಯ, ಗಿಲ್ಲಿ ಮತ್ತು ರಕ್ಷಿತಾ. ಸಖತ್ತಾಗಿದ್ದಾರೆ, ಆಟ ಆಡ್ತಾ ಇದ್ದಾರೆ, ಕೌಂಟ್ ಕೊಡ್ತಾ ಇದ್ದಾರೆ. ನನಗೆ ರಕ್ಷಿತನ ಮಾತಂದರೆ ತುಂಬಾ ಇಷ್ಟ. ಆ ರೀತಿ ಇರಬೇಕು ಮಾತಾಡೋಕ್ಕೆ ಮನುಷ್ಯರು. ಒಂದೊಂದು ಒಂದು ಚೂರು ಬಿಡಲ್ಲ, ಒಂದೇ ಒಂದು ಮಾತು ಅವರು ಚೂರು ಒಂದು ತುಣುಕು ಬಿಟ್ಕೊಡಲ್ಲ. ಆ ಮಾತಿಗೆ ಒಂದು ದೊಡ್ಡ ಕೌಂಟ್ರ್ ಕೊಟ್ಟೇ ಬಿಡ್ತಾಳೆ. ತುಂಬಾ ಇಷ್ಟ ಆಗುತ್ತೆ. ಓಕೆ, ನಮ್ಮದು ಬ್ಲಾಗು ಇಷ್ಟೇ ಸಿಂಪಲಾಗಿ ಇವತ್ತು ಸ್ವಲ್ಪ ಬಿಗ್ ಬಾಸ್ ಬಗ್ಗೆ ಮಾತಾಡಬೇಕಂತ ತುಂಬ ದಿನದಿಂದ ಆಸೆ ಇತ್ತು ನನಗೆ, ತುಂಬಾ ಇಷ್ಟ ಆಗಿದ್ದು ಹೇಳ್ಕೋಬೇಕು ಅಂತ ಸ್ವಲ್ಪ ಹೇಳ್ಕೊಂಡಿದ್ದೀನಿ, ಇನ್ನೂ ಹೇಳ್ಕೊಳ್ಳೋದು ತುಂಬಾ ಇದೆ. ಡೈಲಿ ಸ್ವಲ್ಪ ಸ್ವಲ್ಪ ಹೇಳ್ಕೊಂಡು ಬರ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಇಷ್ಟ ಆದರೆ like, share, comment, channel subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್.